ಆನಂದತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶೇ ಶ್ರೀನಿವಾಸೇಸ್ತು ಮೇ ಮನಃ. ಶ್ರೀಮನ್ಮಧ್ವ ಪ್ರದಿಶ ಸುದೃಶನ್ನೋ ಶ್ರೀ ಗುರುಭ್ಯೋ ನಮಃ. ಸುವರ್ಣವಾಹಿನಿಯ ಸಮಸ್ತ ಕನ್ನಡ ಬಂಧುಗಳಿಗೆ, ವೀಕ್ಷಕ ಬಂಧುಗಳಿಗೆ ಶುಭಾಶಯಗಳು, ಶುಭಕಾಮನೆಗಳು. ಮಾಘ ಮಾಸ ಅಥವಾ ಕುಂಭಮಾಸ ಅಂತ ಕರೆಯಲಾಗ್ತಕ್ಕಂಥ ದಿನಮಾನಗಳಲ್ಲಿ ಇದ್ದೇವೆ. ಬಹಳ ವಿಶೇಷವಾಗಿರ್ತಕ್ಕಂಥ ತಿಂಗಳು ಈ ತಿಂಗಳು 2024ಕ್ಕೆ ಅಂತಂತ ಜ್ಯೋತಿಷ್ಯ ಪ್ರಕಾರ ಒಂದು ಅದಕ್ಕೆ ಆಗಿರ್ತಕ್ಕಂಥ ಮಹತ್ವ ಇದೆ. ಆ ಕಾರಣಕ್ಕೋಸ್ಕರ ಕೆಲವೊಂದು ಗ್ರಹ ಗೋಚಾರ ಈ ವಿಷಯದಲ್ಲಿ ಯಾವ ರೀತಿ ಇದೆ, ಕುಂಭಮಾಸದಲ್ಲಿ ಕುಂಭದಲ್ಲಿ ರವಿಯ ಸಂಚಾರ ಇರಬೇಕಾದ್ರೆ ಯಾಕೆ 2024ಕ್ಕೆ ಇಡೀ 12 ತಿಂಗಳಿಗೆ ಈ ಫೆಬ್ರವರಿ ಮಾಹೆ ಗ್ರಹಚಾರ ವಿಷಯವಾಗಿ ಒಂದು ಮಹತ್ವವನ್ನು ಪಡ್ಕೊಂಡಿದೆ ಅನ್ನೋದು ಒಂದಷ್ಟು ಮುಖ್ಯ ಅಂಶಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಕೂತ್ಕೊಂಡಿದ್ದೇವೆ. ಈಗ ನಡೀತಕ್ಕಂತಹ ಒಂದು ಗ್ರಹಚಾರಗಳು ಸಾಮಾನ್ಯವಾಗಿ ಪ್ರತಿ ವರ್ಷವೂ ಸೂರ್ಯನು ಕುಂಭರಾಶಿಗೆ ಬರ್ತಕ್ಕಂಥದ್ದು. ಎಲ್ಲ ರಾಶಿಗೂ ಕೂಡ ಸೂರ್ಯನ ಕಿರಣಗಳು ಅಂಶಕವಾಗಿ ಕೊಟ್ಟಾಗ ಆಯಾ ತಿಂಗಳಿಗೆ ಒಂದೊಂದು ತಿಂಗಳು ಇಂತಿಂಥ ಮಾಸ ಮತ್ತು ಇಂತಿಂಥ ಸಂಕ್ರಮಣ ದ್ವಾದಶ ರಾಶಿಗಳಲ್ಲಿ ಅಂತಂತ ಇದೆ. ಅದು ಸಾಮಾನ್ಯವಾಗಿರ್ತಕ್ಕಂತಹ ಗ್ರಹ ಗೋಚಾರದ ವಿಷಯ. ಸಾಮಾನ್ಯ ಗ್ರಹ ಗೋಚಾರದಲ್ಲಿ ಕೆಲವೊಮ್ಮೆ ವಿಶೇಷವಾಗಿರ್ತಕ್ಕಂತಹ ಗ್ರಹಕೂಟ ಮೇಳಗಳು ಉಂಟಾಗ್ತದೆ. ಅದು ಇಡೀ ಪ್ರಕೃತಿಯ ವ್ಯವಸ್ಥೆ ಮೇಲುವೆ, ಮನುಷ್ಯನ ಸಮಾಜದ ವ್ಯವಸ್ಥೆಯ ಮೇಲುವೆ, ವೈಯಕ್ತಿಕವಾಗಿರ್ತಕ್ಕಂತಹ ವ್ಯವಸ್ಥೆಯ ಮೇಲುವೆ ಕೂಡ ಬಹಳಷ್ಟು ಒಳ್ಳೆಯ ಮತ್ತು ಕೆಟ್ಟ ಪರಿಣಾಮಗಳನ್ನು ಬೀರ್ತದೆ. ಈಗ ನಡೀತಾ ಇರತಕ್ಕಂಥದ್ದು ಈ ಒಂದು ಶನಿಯ ಕೇಂದ್ರದಲ್ಲಿ ಇರ್ತಕ್ಕಂತಹ ಒಂದು ಮಾಸ. 30 ವರ್ಷಕ್ಕೆ ಒಮ್ಮೆ ತನ್ನ ಸ್ವಕ್ಷೇತ್ರಕ್ಕೆ ಕುಂಭರಾಶಿಗೆ ಬರ್ತಕ್ಕಂಥದ್ದು. ಮಕರ ರಾಶಿಯಲ್ಲೂ ಕೂಡ ಹೋದ ವರ್ಷ ಇಂತಹ ಒಂದು ಗ್ರಹಕೂಟಗಳು ಏರ್ಪಾಟಾಗಿತ್ತು. ಆಗಲೂ ಕೂಡ ಅನೇಕ ಜ್ಯೋತಿಷ್ಯ ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇವೆ. ಈಗ ಅದಕ್ಕಿಂತ ವಿಶೇಷವಾಗಿರ್ತಕ್ಕಂತಹ ಕೆಲವೊಂದು ದೋಷಪ್ರದವಾಗಿರ್ತಕ್ಕಂತಹ ಮಾಸ ಇನ್ನು 2 ತಿಂಗಳು ಯುಗಾದಿ ಬರೋವರೆಗೂ. ಏನಪ್ಪ ಅಷ್ಟು ವಿಶೇಷ ಅಂತಂದರೆ, ಕುಂಭದಲ್ಲಿ ಶನಿಯ ಸಂಚಾರ ಅದೊಂದು ಬಲಿಷ್ಠವಾಗಿರ್ತಕ್ಕಂತಹ ಯೋಗ ಇಡೀ ಜ್ಯೋತಿಷ್ಯ ವಿಷಯದಲ್ಲಿ. ಕುಂಭದಲ್ಲಿ ಪುನಃ ಶನಿ ಬರಬೇಕು ಅಂತಂದರೆ ಇನ್ನೂ 27.5 ವರ್ಷ ಕಳಿಬೇಕು. ಹಾಗಾಗಿ ಇಷ್ಟೊಂದು ಬದಲಾವಣೆಗಳನ್ನು ನಾವು ಕಳೆದ 5 ವರ್ಷದಲ್ಲಿ ಪ್ರಪಂಚಾದ್ಯಂತ ನಾವು ನೋಡ್ತಾ ಇರ್ತಕ್ಕಂಥದ್ದು. ರಾಜಕೀಯವಾಗಿ ಎಷ್ಟು ಮಹತ್ತರವಾಗಿರ್ತಕ್ಕಂತಹ ಬೆಳವಣಿಗೆ, ಬದಲಾವಣೆಗಳು, ಯುದ್ಧಗಳು, ಯುದ್ಧೋತ್ಸಾಹ, ಮರಣಭೀತಿಗಳು, ಕೋವಿಡ್ನಿಂದ ಹೊರಗಡೆ ಬರ್ತಕ್ಕಂತಹ ಒಂದು ಸಂದರ್ಭ, ವಿಶ್ವದ ಆರ್ಥಿಕ ಕುಸಿತ ಕಂಡಿರ್ತಕ್ಕಂಥದ್ದು, ಮ್ಯಾನುಫ್ಯಾಕ್ಚರಿಂಗ್ ವಿಷಯದಲ್ಲಿ ಆಗ್ತಾ ಇರತಕ್ಕಂತಹ, ತಂತ್ರಜ್ಞಾನದ ವಿಷಯದಲ್ಲಿ ಆಗ್ತಾ ಇರತಕ್ಕಂತಹ ಒಂದು ಅಸಮತೋಲನ ಅವಸ್ಥೆಗಳು ಅಥವಾ ಅವ್ಯವಸ್ಥೆಗಳು, ಇದೆಲ್ಲವೂ ಕೂಡ ಶನಿಯ ಮಕರ ಮತ್ತು ಕುಂಭರಾಶಿಗೆ ಇರ್ತಕ್ಕಂತಹ ಒಂದು ದಿಕ್ಸೂಚಿಗಳು. ಅದು ಈ ಕುಂಭರಾಶಿಯಲ್ಲಿ ಶನಿಯು ಮೊದಲೇ ಬಲಿಷ್ಠನಾಗಿ ಸಂಚಾರ ಮಾಡಬೇಕಾದ್ರೆ ಸೂರ್ಯನು ಕುಂಭರಾಶಿಯನ್ನು ಹಾಯ್ದು ಮುಂದೆ ಹೋಗ್ತಕ್ಕಂತಹ ತಿಂಗಳು ಮಾಘಮಾಸ. ಮಾಘಮಾಸ ಅಂತನ್ನೋದು ಒಂದು ಮಾಸದಲ್ಲೆಲ್ಲ ಬಹಳ ವಿಶೇಷವಾಗಿರ್ತಕ್ಕಂಥದ್ದು, ಅತ್ಯಂತ ಪುಣ್ಯಕರವಾಗಿರ್ತಕ್ಕಂತಹ ಮಾಸ. ಈ ಮಾಸದಲ್ಲೇ ಕೊನೆಗೆ ಚತುರ್ದಶಿ ಅಮಾವಾಸ್ಯೆಗೆ ಶಿವರಾತ್ರಿಯ ಮಹಾರಾತ್ರಿ ಬರ್ತದೆ. ಹಾಗಾಗಿ ಮಾಘ ಅಂತಂದರೆ ಪಾಪವನ್ನು ಕಳಿತಕ್ಕಂಥದ್ದು ಅಥವಾ ಪಾಪ ದೂರವನ್ನು ಮಾಡಿಕೊಳ್ತಕ್ಕಂಥದ್ದು ಅಂತ. ಹಾಗಾಗಿ ಇದು ವ್ರತನಿಷ್ಠರಿಗೆ ಮತ್ತು ಆಧ್ಯಾತ್ಮ ಜೀವರಿಗೆ ಈ ಮತ್ತು ಎಲ್ಲ ಸಂಸಾರಸ್ಥರಿಗೂ ಕೂಡ ಶಾಸ್ತ್ರಗಳಲ್ಲಿ ಮಾಘ ಮಾಸದ ಮಾಘ ಸ್ನಾನ ಅಂತಂತಾನೆ ಹೇಳಿದ್ದಾರೆ. ಹತ್ತಾರು ನೂರು ವರ್ಷಗಳು ನಾವು ಸಮುದ್ರದಲ್ಲಿ, ನದಿಯಲ್ಲಿ ಸೂರ್ಯೋದಯಕ್ಕೆ ಸ್ನಾನ ಮಾಡಿದರೂ ಕೂಡ ಸಿಗದೇ ಇರತಕ್ಕಂತಹ ಪುಣ್ಯ ಈ ಒಂದು ಮಾಘ ಮಾಸದಲ್ಲಿ ನದಿಯ ಸ್ನಾನ ಮತ್ತು ತೀರ್ಥಗಳ ಸ್ನಾನ, ತೀರ್ಥಕ್ಷೇತ್ರದ ದೇವತೆಗಳ ದರ್ಶನ ಇತ್ಯಾದಿ, ಗುರು ಸೇವೆ ಇತ್ಯಾದಿಗಳಿಂದ ದೊರೀತದೆ ಅಂತಂತ ಅದಕ್ಕೆ ಅದನ್ನು ಮಾಘ. ಹಾಗಾಗಿ ಪಾಪಗಳನ್ನು ಕಳೀತಕ್ಕಂತಹ, ಪುಣ್ಯವನ್ನು ವರ್ಧನೆ ಮಾಡ್ತಕ್ಕಂತಹ, ವಿಶೇಷವಾಗಿರ್ತಕ್ಕಂತಹ ಚೈತನ್ಯವನ್ನು ಜಗತ್ತಿಗೆ ಕೊಡ್ತಕ್ಕಂತಹ ಮಾಸ ಮಾಘಮಾಸ. ಇಂತಹ ಮಾಘಮಾಸದಲ್ಲಿ ಗ್ರಹರ ಅರಿಷ್ಟಗಳು ನಡೀತಾ ಇದೆ. ಅಷ್ಟು ಒಳ್ಳೆಯದು ಅಂತಂತ ಈ ಕಾರ್ಯಕ್ರಮದಲ್ಲಿ ಗ್ರಹಚಾರವು ಅಷ್ಟು ಒಳ್ಳೆಯದು ಅಂತಂತ ಹೇಳಲಿಕ್ಕೆ ಇಲ್ಲ. ಹಾಗಾಗಿ ಅದರ ಬಗ್ಗೆ ನಾವು ತಿಳ್ಕೊಳ್ಬೇಕು, ಒಂದಷ್ಟು ಜಾಗ್ರತೆಯನ್ನು ವಹಿಸಬೇಕು, ಒಂದಷ್ಟು ದೇವತಾ ಸೇವೆಗಳನ್ನು ಇತ್ಯಾದಿಗಳನ್ನು ನಾವು ಮಾಡಿಕೊಂಡು ರಕ್ಷಿತರಾಗಿ ಮುಂದೆ ಹೋಗಲಿಕ್ಕೆ ತೋರಿಸ್ತಕ್ಕಂತಹ ದಾರಿ ಈ ಜ್ಯೋತಿಷ್ಯದ ವಿಷಯದ್ದಾಗಿದೆ. ಹಾಗಾಗಿ ಚಂದ್ರನ 2 ಬಾರಿ ಈ ತಿಂಗಳಲ್ಲಿ, ಮುಂದಿನ ತಿಂಗಳಲ್ಲಿ ಯಾಕೆ ವಿಶೇಷ ಗ್ರಹಕೂಟಗಳು ಅಂತ, ಚಂದ್ರನ ಚಾರ ಮೀನರಾಶಿಗೆ ಅಥವಾ ರಾಹುವನ್ನು ಬೆರೀತಕ್ಕಂಥ 2 ತಿಂಗಳು ಮೊನ್ನೆ ಆಯಿತು, ಇನ್ನೂ ಒಂದು ಬಾರಿ ರಾಹುವನ್ನು ಬೆರೀತಕ್ಕಂತಹ ಒಂದು ವಿಷಯ. ಅದು ಕೂಡ ಗ್ರಹಣ ದೋಷವನ್ನು ಹೇಳಿದೆ. ನಮಗೆ ದೃಶ್ಯಕ್ಕೆ ಗೋಚಾರಕ್ಕೆ ಇಲ್ಲ, ಆದರೆ ಗ್ರಹಣದ ದೋಷ ಉಂಟು ಜಗತ್ತಿಗೆ. ಅದು 2 ಬಾರಿ ಚಂದ್ರನಿಂದ ಉಂಟಾಗ್ತಕ್ಕಂಥದ್ದು. ರವಿಯು ಕುಂಭಮಾಸವನ್ನು ಅಂದರೆ ಶನಿಯನ್ನು ಸೇರಿರ್ತಕ್ಕಂತಹ ಮಾಸ. ಶನಿಯನ್ನು ಇತರೆ ಎಲ್ಲ ಗ್ರಹರಿಗೂ ರವಿಯನ್ನು ಬೆರೆತಾಗ ಅವರಿಗೆ ಅಸ್ತದೋಷ ಉಂಟು ನಾನಾ ಪ್ರಕಾರವಾಗಿ. ಆದರೆ ಶನಿಯ ವಿಷಯದಲ್ಲಿ ಶನಿಯ ಒಂದು ದೂರ ಪೃಥ್ವಿ ಕಕ್ಷೆಗೆ ಬಹಳ ಪಶ್ಚಿಮ ವಿಷಯದಲ್ಲಿ ಬಹಳ ದೂರ ಇರುವುದರಿಂದ ಶನಿಗೆ ಅಸ್ತದೋಷ ಇರುವುದಿಲ್ಲ. ಆದರೆ ಶನಿ ಒಬ್ಬನೇ ಸೂರ್ಯನಿಂದ ಶಕ್ತಿಯನ್ನು ವಿಶೇಷವಾಗಿ ಪಡ್ಕೊಳ್ಳುವ ಗ್ರಹ. ಇದನ್ನು ಈ ಮುಂಚೆಯೂ ಶ್ಲೋಕಾದಿ ಆಧಾರಗಳ ಮೂಲಕ ಹೇಳಿದ್ದೆ, ಅದನ್ನು ಇನ್ನೊಮ್ಮೆ ನೆನಪಿಸ್ತಾ ಇದ್ದೇನೆ. ಶನಿಯ ಒಬ್ಬನಿಗೆ ಆ ಒಂದು ಶಕ್ತಿ ಉಂಟಾಗೋದು, ರವಿಯಿಂದ ಇನ್ನೆಲ್ಲರೂ ಶಕ್ತಿಯನ್ನು ಕಳಕೊಂಡಾಗ ರವಿಯನ್ನು ಬೆರೆತು ಶನಿಯು ರವಿಯನ್ನು ಬೆರೆತು ತಾತ್ವಿಕವಾಗಿ ರವಿಯಿಂದಲೇ ಶನಿಗ್ರಹ ಉತ್ಪತ್ತಿಯಾಗಿರ್ತಕ್ಕಂಥದ್ದು ಅಂತಂತ ರವಿಯನ್ನು ತಂದೆ ಶನಿಯನ್ನು ವಿರುದ್ಧ ಸ್ವಭಾವವಾಗಿರ್ತಕ್ಕಂತಹ ಶನಿಯನ್ನು ಪುತ್ರನು ಅಂತಂತ ಕೂಡ ಶಾಸ್ತ್ರಗಳಲ್ಲಿ ಕರೆದಿರುವುದು ಅದಕ್ಕೇನೇನೆ. ಹಾಗಾಗಿ ಪಾಲೈ ಅವನು ಮಗನು ಒಳ್ಳೆಯವನಿರಲಿ, ಕೆಟ್ಟವನಿರಲಿ, ಬುದ್ಧಿವಂತನಿರಲಿ, ದಡ್ಡನಿರಲಿ, ಆದರೆ ತಂದೆಯಿಂದ ಯಾವತ್ತೂ ಮಗನಿಗೆ ಒಳ್ಳೆಯದೇ ಆಗ್ತದೆ, ಒಳ್ಳೆಯದನ್ನೇ ಪಡಿತಾರೆ ಮಕ್ಕಳು ಅಂತನ್ನೋ ಒಂದು ಭಾವನೆಯೂ ಕೂಡ ಇದರಲ್ಲಿ ಬೆರೆತಿರ್ತಕ್ಕಂಥದ್ದು. ಹಾಗಾಗಿ ಬೇರೆ ಎಲ್ಲ ಗ್ರಹರೂ ಕೂಡ ರವಿಯೊಂದಿಗೆ ಬೆರೆತಾಗ ಅಸ್ತರಾಗ್ತಾರೆ, ಶಕ್ತಿಯನ್ನು ಕಳ್ಕೊಳ್ತಾರೆ. ಆದರೆ ಶನಿಯು ಇದ್ದಾಗ ಅವನು ಆ ಬಲವನ್ನು ರವಿಯಿಂದ ವೃದ್ಧಿಸಿಕೊಳ್ತಾನೆ. ಅಂದರೆ it is like battery recharge ಮಾಡಿಕೊಂಡಂಗೆ. ಎಲ್ಲ ಗ್ರಹರಿಗೂ ಅದು ಬ್ಯಾಟ್ರಿ ರೀಚಾರ್ಜನೇನೆ ರವಿ ಮುಂದೆ ಹೋದ ಮೇಲೆ. ಆದರೆ ಬಲವನ್ನು ಕಳ್ಕೊಂಡು ಪುನಃ ಅವರು ಸ್ವಲ್ಪ ಬಲಹೀನರಾಗ್ತಾರೆ, ಚಂದ್ರ, ಗುರು, ಕುಜ ವಿಶೇಷವಾಗಿ ಇವರೆಲ್ಲರೂ. ಆದರೆ ಶನಿಯು ಇವನಿಂದ ಇನ್ನೂ ಹೆಚ್ಚು ಶಕ್ತಿಯನ್ನು ಪಡಿತಕ್ಕಂತಹ ಒಂದು ವಿಷಯ. ಹಾಗಾಗಿ ಶನಿ ಮತ್ತು ಬಲಿಷ್ಠನಾಗ್ತಕ್ಕಂತಹ ತಿಂಗಳು ಈ ತಿಂಗಳು, ಮುಂದಿನ ತಿಂಗಳು ಕುಂಭರಾಶಿಯಲ್ಲಿ ಇನ್ನೂ ಹೆಚ್ಚು ಬಲಿಷ್ಠ. ಪಾಪಗ್ರಹರು ಬಲಿಷ್ಠರಾದರೆ ಅದರಿಂದ ಲೋಕಕ್ಕೆ ಶುಭ ಅಂತಂತ ಹೇಳೋದು ಸ್ವಲ್ಪ ಕಷ್ಟ. ಹಾಗಾಗಿ ಇದೊಂದು ವಿಶೇಷವಾಗಿರ್ತಕ್ಕಂಥದ್ದು ಗ್ರಹ ಗೋಚಾರದಲ್ಲಿ. ಈ ಶನಿಯ ಬಲ ಮತ್ತೆ ವೃದ್ಧಿಯಾಗಿ ಆಮೇಲೆ ಮೀನ ಸಂಕ್ರಮಣ ಆಗ್ತದೆ. ಅಲ್ಲೊಂದು ಸೂರ್ಯಗ್ರಹಣಕ್ಕೆ ಕಾರಣವಾಗ್ತದೆ ರಾಹುವಿನಿಂದ. ಇದು ನಾಲ್ಕನೆಯದು.
ಅದೇ ಶನಿಯು ಆ ಬಲಿಷ್ಠನ ಹೆಚ್ಚು ಬಲವನ್ನು ಪಡ್ಕೊಂಡು ಗುರುವನ್ನು ಮತ್ತು ವೃಶ್ಚಿಕ ರಾಶಿಯನ್ನು ಆಗಲೇ ಪ್ರಭಾವಿಸ್ತಾ ಇರತಕ್ಕಂಥದ್ದು. ಪಾಪ ಗ್ರಹನು ಪಾಪ ರಾಶಿಯನ್ನು ನೋಡ್ತಾ ಇರತಕ್ಕಂತಹ ದೋಷ ಆಲ್ರೆಡಿ ಇದೆ. ಇದೆಲ್ಲ ರಾಜಕೀಯ ವ್ಯವಸ್ಥೆ, ಆಡಳಿತ ವ್ಯವಸ್ಥೆಗೆ ಬಹಳ ಕಷ್ಟಕರವಾಗಿರ್ತಕ್ಕಂತಹ ಗ್ರಹ ಗೋಚಾರ. ಮೀನ ಸಂಕ್ರಮಣದ ನಂತರ ಈ ಶನಿಯು ಪುನಃ ಬಹುಶಕ್ತನಾಗ್ತಾನೆ. ಮತ್ತು ಮೀನರಾಶಿಗೆ ಮುಂದಿನ ತಿಂಗಳು ಸಂಕ್ರಮಣವಾದಾಗ ಅಲ್ಲಿ ಪುನಃ ರಾಹುಗ್ರಸ್ತ ಸೂರ್ಯಗ್ರಹಣವೂ ಉಂಟಾಗ್ತದೆ. ಅದು ನಮಗೆ ಗೋಚಾರವಿಲ್ಲ, ಆದರೂ ಗ್ರಹಣ ಉಂಟು. ಮತ್ತು ಅಷ್ಟು ಹೊತ್ತಿಗೆ ಕುಜನು ಕುಂಭರಾಶಿಯನ್ನು ಶನಿಯನ್ನು ಸೇರ್ತಕ್ಕಂಥದ್ದು. ನೋಡಿ, ಹೋದ್ಯಾ ಗವಾಕ್ಷಿಯಲ್ಲಿ ಅಂದರೆ ಹೋದ್ಯಾ ಬಂದ್ಯಾ ಇದರಲ್ಲಿ ಗವಾಕ್ಷಿಯಲ್ಲಿ ಅಂತ ಅಂದರೆ ಕಿಟಕಿಲಿ ಅಂದರೆ ಬಂದ್ಯಾ ಗವಾಕ್ಷಿಯಲ್ಲಿ ಅಂತ. ಅದು ಬೆನ್ನು ಬಿಟ್ಟಂಥ ಬಿಡಲ್ಲ ಈ 2 ತಿಂಗಳು. ಶನಿಯ ಕೇಂದ್ರವನ್ನು ಎಲ್ಲ ಗ್ರಹರು ಹಾದಿ ಹೋಗಬೇಕು ಅಂತಕ್ಕಂಥ ಒಂದು ದೋಷಕರವಾಗಿರ್ತಕ್ಕಂಥದ್ದು, ಸಂಪೂರ್ಣ ದೋಷಕರವಾಗಿರ್ತಕ್ಕಂಥದ್ದು. ಹಾಗಾಗಿ ಇದಕ್ಕೆ ಮಹತ್ವ ಜಾಸ್ತಿ ಇದೆ ಈ 2 ತಿಂಗಳು ಯುಗಾದಿ ಬರುವವರೆಗೂ. ಕುಜನು ಉಚ್ಚನಾಗಿ ತ್ರಿಗ್ರಹ ಯೋಗಯುಕ್ತನಾಗಿ ಶುಕ್ರ ಮತ್ತು ಬುಧರನ್ನು ಆಗಲೇ ಪೀಡಿಸ್ತಾ ಇರತಕ್ಕಂತಹ ಸಮಯ ಈಗ ನಡೀತಾ ಉಂಟು. ರವಿಯು ಶನಿಯನ್ನು ಬೆರೆತಾ ಇರತಕ್ಕಂತಹ ಒಂದು ದೋಷವು ಈಗ ನಡೀತಾ ಇದೆ. ಮುಂದೆ ಚಂದ್ರನು ಪುನಃ ಮೀನರಾಶಿಯನ್ನು ಬೆರೆತು ಅಲ್ಲಿ ಅಮಾವಾಸ್ಯೆಯನ್ನು ಕಳೆದು ಮೀನರಾಶಿಯನ್ನು ಬೆರೆತು ಅಲ್ಲಿ ಗ್ರಹಣ ದೋಷ ಬರ್ತದೆ. ರವಿಯು ಮೀನರಾಶಿಗೆ ಹೋಗಿ ಅಲ್ಲಿ ಇನ್ನೊಂದು ಗ್ರಹಣದ ದೋಷ ಬರ್ತದೆ. ಅಷ್ಟೊತ್ತಿಗೆ ಕುಜನು ಕುಂಭದ ಪ್ರವೇಶ ಮಾಡಿ ಅಲ್ಲೂ ಪುನಃ ಶುಕ್ರನು ಕುಂಭರಾಶಿಗೆ ಪ್ರವೇಶ ಮಾಡಿ ಅಲ್ಲಿ ಕುಜ ಮತ್ತು ಶನಿಯ ಅವಯೋಗ ಅಥವಾ ಅದೊಂದು ಮಂದಾರ ಯೋಗ ಅಂತಂತ ಕರೀತಾರೆ. ಸೊ ಈ ರೀತಿಯ ಅದೊಂದು ಮಹಾದೋಷಗಳಲ್ಲಿ ಒಂದು ಏನು ಶನಿ ಮತ್ತು ಕುಜರು ಒಂದೇ ಮನೆಯಲ್ಲಿ ಬೆರಿತಕ್ಕಂಥದ್ದು. ಮತ್ತು ಏಪ್ರಿಲ್ ಕೊನೆಗೆ ರವಿಯು ಮೇಷರಾಶಿಗೆ ಹೋದಾಗ ಗುರು ಅಸ್ತನಾಗ್ತಾನೆ ಯುಗಾದಿ ಕಳೆದ ನಂತರ. ಆ ನಂತರ ಗುರುವು ವೃಷಭ ರಾಶಿಗೆ ಹೋದಾಗ ಈ ದೋಷಗಳೆಲ್ಲ ಪರಿಹಾರ ಆಗ್ತದೆ. ಅದೆಲ್ಲ ಈ ಏನು ದೊಡ್ಡ ಏನು ಫ್ಲಡ್ಸ್ ಎಲ್ಲ ಬಂದ ನಂತರ ಎಲ್ಲ ಅಥವಾ ಮಹಾ ಅಬ್ಬರದ ಮಳೆ ಬಂದ ನಂತರ ಹೇಗೆ ಪ್ರಕೃತಿ ಶಾಂತವಾಗ್ತದೋ ಆ ರೀತಿ ಈ ಗ್ರಹಕೂಟಗಳ ಒಂದು ಫ್ಲಡ್ ಉಂಟಾಗ್ತದೆ ನಭೋಮಂಡಲದಲ್ಲಿ.
ಈಶಾನ್ಯ ಮತ್ತು ಪೂರ್ವ ರಾಶಿಗಳಲ್ಲಿ. ಹಾಗಾಗಿ ಈ ಎಲ್ಲವೂ ನಡೀತಾ ಇರತಕ್ಕಂತಹ ವಿಷಯ ಶನಿಯ ಕೇಂದ್ರದಲ್ಲಿ ಮಕರ ರಾಶಿಯಿಂದ ಉಚ್ಚ ಕುಜನು, ಶುಕ್ರನು, ಬುಧನು ಇವರದ್ದೊಂದು ದೋಷವೇ. ಮತ್ತು ಶನಿಯನ್ನು ಬೆರೀತಕ್ಕಂಥದ್ದು ಮುಂದಿನ ತಿಂಗಳು. ಆಮೇಲೆ ಚಂದ್ರನಿಂದ ಸೂರ್ಯನಿಂದ ರಾಹುಗ್ರಸ್ತ ಗ್ರಹಣಗಳು ಉಂಟಾಗ್ತಕ್ಕಂಥದ್ದು ಮತ್ತು ಆಮೇಲೆ ಗುರುವು ಕೂಡ ಅಸ್ತವಾಗ್ತಕ್ಕಂಥದ್ದು ಯುಗಾದಿಯ ನಂತರ ಹೆಚ್ಚು ಕಮ್ಮಿ ಒಂದು 2-2.5 ತಿಂಗಳಷ್ಟು ಈ ಒಂದು ದೋಷಗಳೆಲ್ಲ ಉಂಟಾಗ್ತದೆ. ಇದರಿಂದ ಯಾಕೆ ದೋಷ ಅಂದರೆ ಈ ಗ್ರಹರ ಮೇಳ ನಾನು ಹೇಳಿದ ಹಾಗೆ ಅದೊಂದು ಫ್ಲಡ್ ರೀತಿ ಕೆಲಸ ಮಾಡ್ತದೆ. ಅದರ ಕಿರಣಗಳು, ಅದರ ಬೀಸ್ತಕ್ಕಂತಹ ಗಾಳಿ ಅದೆಲ್ಲವೂ ಕೂಡ ನಭೋಮಂಡಲದಿಂದ ಸೂರ್ಯನ ಕಿರಣಗಳಿಗೆ ಆಕರ್ಷಣೆ ಹೊಂದಿ ಭೂಮಿಯಲ್ಲಿ ಇರ್ತಕ್ಕಂತಹ ಪರಿಸರದಲ್ಲಿ ಗಾಳಿ ಮತ್ತು ನೀರಿನ ಮೇಲೆ ಮೊದಲು ತನ್ನ ಪರಿಣಾಮವನ್ನು ಬೀರ್ತದೆ. ಅದು ಒಳ್ಳೆಯದಾಗಲಿ ಕಷ್ಟಕರದ್ದಾಗಲಿ ಅದು ಪ್ರಭಾವವನ್ನು ಬೀರ್ತಕ್ಕಂಥದ್ದು ಅದು ಸಹಜ, ಇಟ್ಸ್ ಪ್ರಕೃತಿ. ಸೊ ಅದರಿಂದ ಏನಾಗ್ತದೆ, ಅಗ್ನಿ ದುರಂತಗಳು ಜಾಸ್ತಿ ಆಗ್ತದೆ. ಮನುಷ್ಯನೇ ಮಾಡಿಟ್ಕೊಂಡಿರ್ತಕ್ಕಂತಹ ಅನೇಕ ಅಗ್ನಿಗೆ ಸಂಬಂಧಪಟ್ಟಿರ್ತಕ್ಕಂತಹ ತಯಾರಿಕಾ ಕಾರ್ಖಾನೆಗಳಿರಬಹುದು, ಟ್ರೈನ್ಗಳಿರಬಹುದು, ವಿಮಾನಗಳಿರಬಹುದು, ಈ ರೀತಿಯ ಅನೇಕ ವಿಷಯಗಳಲ್ಲಿ ಈ ಅಗ್ನಿ ದುರಂತಗಳು ಉಂಟಾಗ್ತದೆ. ಶುಕ್ರನ ಸಂಚಾರವು, ಚಂದ್ರನ ಸಂಚಾರವು, ರಾಹುವಿನ ಸಂಚಾರವು ಒಟ್ಟಿಗೆ ನಡೆಯೋದರಿಂದ, ರವಿಯ ಗ್ರಹಣವೂ ನಡೆಯೋದರಿಂದ ಎಲ್ಲೆಲ್ಲೋ ವಿಚಾರ ಮಾಡೋಕ್ಕಾಗದೇ ಇರ್ತಕ್ಕಂತಹ ಜಾಗದಲ್ಲಿ ಅಡ್ಡ ಮಳೆಗಳು ಬರ್ತಕ್ಕಂಥದ್ದು. ಮೊನ್ನೆ ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿ ಅಂದರೆ ಅಬುಧಾಬಿಯಲ್ಲಿ ಆಲಿಕಲ್ಲು ಮಳೆ ಬಿತ್ತಂತೆ. ಸೊ ಇದೆಲ್ಲ ವಿಚಿತ್ರಗಳು ಒಂದು ಉದಾಹರಣೆಗಾಗಿ ಹೇಳಿದೆ. ಈ ರೀತಿಯ ಅನೇಕವಾಗಿರ್ತಕ್ಕಂಥ ಅಡ್ಡಮಳೆಗಳಿಗೆ ಕಾರಣವಾಗಿ ಅದರಿಂದ ಜನಜೀವನ ಅಸ್ತವ್ಯಸ್ತವಾಗುವುದು, ಧಾನ್ಯಾದಿಗಳು, ಕೃಷಿಯಾದಿ ಚಟುವಟಿಕೆಗಳಿಗೆ ಅಥವಾ ಇತ್ಯಾದಿ ಕೆಲಸಗಳಿಗೆ ದೊಡ್ಡ ತೊಂದರೆ ಬರ್ತಕ್ಕಂಥದ್ದು, ವಿಪರೀತ ಬಿಸಿಲು ಏರ್ತಕ್ಕಂಥದ್ದು. ಈಗ ಸಮ್ಮರಲ್ಲಿದ್ದೀವಿ, ಬಿಸಿಲು ಏರೇ ಇರುತ್ತೆ, ನಮ್ಮ ದೇಶವೇ ಟ್ರಾಪಿಕಲ್ ಕ್ಲೈಮೇಟ್ ಇರ್ತಕ್ಕಂಥದ್ದು ಅಂತ. ಅದು ಸಾಮಾನ್ಯವಾಗಿರ್ತಕ್ಕಂತಹ ಬೇಸಿಗೆಯ ವಿಷಯ ಆಯಿತು. ಆ ಬೇಸಿಗೆಯ ಮೇಲೆ ಒಂದು ಗ್ರಹಚಾರ ಹಾವಿಗೊಂಡಾಗ ಅದರ ಬಾಧೆಯು ಜಾಸ್ತಿ ಆಗ್ತದೆ. ಯಾಕೆ ಅಂತಂದರೆ ರವಿಯ ಒಂದು ರಾಹುವಿನ ಚಂದ್ರನ ಈ ಗ್ರಹಣಾದಿ ದೋಷಗಳು ಶನಿಯನ್ನು ಹಾಯ್ದು ಹೋಗ್ತಕ್ಕಂತಹ ಆಗ ಆತಪಿ ಮಂಡಲಿ ಮೃತ್ಯು ಪಿಂಗಲಹ ಸರ್ವತಾಪನಃ.
ರವಿಯ ಒಂದು ಪ್ರತಾಪವನ್ನು ಹೇಳಿರ್ತಕ್ಕಂಥದ್ದು. ಆತಪಿ ಮಂಡಲಿ ಮೃತ್ಯು ಪಿಂಗಲ ಸರ್ವತಾಪನಃ, ಎಲ್ಲವನ್ನು ಕುದಿಯುವಂತೆ ಮಾಡ್ತಕ್ಕಂತಹ ರವಿಯ ಒಂದು ಸಹಜವಾಗಿರ್ತಕ್ಕಂತಹ ಶಕ್ತಿ ಸಮುದ್ರ ಮೇಲ್ಮೈ ಮತ್ತು ಸಮುದ್ರದ ಆಳದೊಳಗೆ ಒಂದು ಒಡವಾಗ್ನಿ ಅಂತಂತ ಒಂದು ಅಗ್ನಿತತ್ವ ಇರ್ತದೆ. ಆ ಶಕ್ತಿಯಿಂದಲೇ ಸಮುದ್ರದಲ್ಲಿ ಆ ಒಂದು ಏನು ಸಮುದ್ರದ ಒಂದು ಶಕ್ತಿಯು ಮೇರೆಯನ್ನು ಮೀರದೆ ಒಂದು ಸ್ಥಿತಿಗೆ, ಒಂದು ಬ್ಯಾಲೆನ್ಸಿಗೆ ಕಾರಣವಾಗಿರ್ತಕ್ಕಂಥದ್ದು ಸಮುದ್ರದ ಆಳದಲ್ಲಿ ಇರ್ತಕ್ಕಂತಹ ಒಂದು ಅಗ್ನಿಯ ತತ್ವದ ಶಕ್ತಿ. ಅದನ್ನು ಒಡವಾಗ್ನಿ ಅಂತಂತಾನು ಕರೀತಾರೆ. ಈ ಒಡವಾಗ್ನಿಗೆ ಈ ಗ್ರಹಾದಿ ಪ್ರಭಾವಗಳು ಅದರ ಬೇಗೆಯನ್ನು ಹೆಚ್ಚಿಸಿ ಬಿಸಿಲಿನ ತಾಪವು ಜಾಸ್ತಿ ಆಗುವ ಸಾಧ್ಯತೆಗೆ ಈ ರೀತಿಯ ವಿಪರೀತ ಬಿಸಿಲು ಏರುವುದು ಅಂತಂತ ಸಮುದ್ರದ ಮೇಲ್ಮೈ ಮತ್ತು ಒಳಗೆ ಇರತಕ್ಕಂಥ ಅಗ್ನಿಯ ತತ್ವಕ್ಕೆ ಅದು ಹೆಚ್ಚು ಪ್ರಭಾವವನ್ನು ಬೀರ್ತದೆ. ಮನುಷ್ಯನ ಮನಸ್ಸೇ ಒಂದು ಸಮುದ್ರ. ಹೊರಗಡೆ ಏನಾದರೂ ಪ್ರಕೃತಿಗೆ ಆದರೂ ಮನುಷ್ಯನ ಮನಸ್ಸಿಗೂ ಕೂಡ ಅದರ ಮೇಲೆ ಅದರದ್ದೇ ಆಗಿರ್ತಕ್ಕಂತಹ ಅದೇ ಥರದ ಒಂದು ಪ್ರಭಾವ ಉಂಟಾಗ್ತದೆ. ಇಂತಹ ತಿಂಗಳುಗಳಲ್ಲಿ ಜಗತ್ತಿನ ನಾಯಕರಿಗೆ ಮತ್ತು ಪೀಡನೆ ಕೊಡ್ತಕ್ಕಂತಹ ಜನರಿಗೆ ಅಥವಾ ಭಯೋತ್ಪಾದಕರಿಗೆ, ತುಂಬ ರಾಕ್ಷಸೀಯ ಪ್ರವೃತ್ತಿ ಇರ್ತಕ್ಕಂಥವರಿಗೆ ಇದೆಲ್ಲ ಒಂದು ಹೆಚ್ಚು ಕೋತಿಗೆ ಹೆಂಡ ಕುಡಿಸ್ದಂಗೆ ಆಗ್ತದೆ ಈ ಗ್ರಹಚಾರದಿಂದ. ಹಾಗಾಗಿ ಅದು ಬಹಳ ದೋಷಕರ. ಅನಾವಶ್ಯಕವಾಗಿರ್ತಕ್ಕಂತಹ ಸಣ್ಣ ಪುಟ್ಟ ಯುದ್ಧಗಳಿಂದ ಹಿಡಿದು ಬೀದಿ ಕಾಳಗದಿಂದ ಹಿಡಿದು ದೊಡ್ಡ ದೊಡ್ಡ ಯುದ್ಧಗಳಿಗೆ ಇದು ಇನ್ನೂ ಕುಮ್ಮಕ್ಕು ಕೊಡ್ತಕ್ಕಂತಹ ಅವಸ್ಥೆ ಆಗ್ತದೆ. ಭೂಕಂಪನಗಳು ಪಶ್ಚಿಮ ಮತ್ತು ಉತ್ತರ ತೀರಗಳಲ್ಲಿ ಪರ್ವತಗಳು ಕೂಡ್ತಕ್ಕಂತಹ, ಸಮುದ್ರ ಮತ್ತು ಹೆಚ್ಚು ನದಿಗಳು ಸೇರ್ತಕ್ಕಂತಹ ಜಾಗದಲ್ಲಿ ಭೂಕಂಪನಗಳು ಉಂಟಾಗ್ತಕ್ಕಂಥದ್ದು, ವೃದ್ಧರಿಗೆ ಅಥವಾ ವೃದ್ಧರಿಂದ ಪೀಡೆ ಉಂಟಾಗ್ತಕ್ಕಂಥದ್ದು, ಎದ್ದು ಬಿದ್ದು ಮಾಡ್ತಕ್ಕಂಥದ್ದು, ರಾಜಕೀಯವಾಗಿ ಜನರನ್ನು ದಿಕ್ಕು ತಪ್ಪಿಸ್ತಕ್ಕಂಥದ್ದು, ಒಟ್ಟಿನಲ್ಲಿ ವೃದ್ಧರಿಗೆ ಅಥವಾ ವೃದ್ಧರಿಂದ ಕುಟುಂಬಗಳಲ್ಲೂ ಮತ್ತು ಸಮಾಜದಲ್ಲೂ ಅವರಿಗೆ ವೈಯಕ್ತಿಕವಾಗಿ ಆರೋಗ್ಯದ ವಿಷಯದಲ್ಲೂ ಕೂಡ ಅನೇಕವಾಗಿರ್ತಕ್ಕಂತಹ ಬಾಧೆ ಬರ್ತದೆ. ರಾಜರಿಗೆ ಅದರಿಂದ ಪೀಡೆ ಬರ್ತದೆ. ರಾಜಕೀಯ ಜನಗಳಿಗೆ ಬಂಧನ ದೋಷ ಅಥವಾ ಬಂಧನದ ಆತಂಕ, ಬಂಧನದ ಯೋಗ, ಈ ರೀತಿಯ ಯಾವುದ್ಯಾವುದು ನಡೀತಾ ಇದೆಯೋ ಅಂಥವರಿಗೆಲ್ಲ ಒಂದು ಅರೆಸ್ಟ್ ಮಾಡ್ತಕ್ಕಂಥದ್ದು, ಅದರಿಂದ ಒಂದು ಜನರು ವಿರೋಧ ವ್ಯಕ್ತಪಡಿಸ್ತಕ್ಕಂಥದ್ದು, ಈ ರೀತಿಯ ಜನಾಂಗೀಯ ರಾಗದ್ವೇಷಗಳಿಗೆ ಕಾರಣವಾಗ್ತಕ್ಕಂಥದ್ದು ರವಿ, ಕುಜ, ಶನಿಯ ಕೇಂದ್ರದಿಂದ ಹಾದು ಹೋಗ್ತಕ್ಕಂತಹ ಒಂದು ಗ್ರಹಚಾರಕ್ಕೂ ಮತ್ತು ಚಂದ್ರ ಮತ್ತು ರವಿಗಳು ಈ 2 ತಿಂಗಳಲ್ಲಿ ರಾಹುವನ್ನು ಹಾಯ್ದು ಹೋಗ್ತಕ್ಕಂತಹ ಒಂದು ಮುಖ್ಯವಾಗಿರ್ತಕ್ಕಂತಹ ದೋಷ ಇಂಥದ್ದೆಲ್ಲ ಉಂಟಾಗ್ತದೆ. ಭಯೋತ್ಪಾದನೆಯ ಆತಂಕವು ಬಹಳಷ್ಟು ಹೆಚ್ಚುವ ಸಮಯ ಈ ವರ್ಷ. ಭಾರತದಲ್ಲಿ ನಾವು ಚುನಾವಣೆಗೆ ಕೂಡ ತಯಾರಾಗ್ತಾ ಇರತಕ್ಕಂತಹ ವರ್ಷ. ಅಮೆರಿಕದಲ್ಲೂ ಕೂಡ ಇದೇ ವರ್ಷ ಚುನಾವಣೆ ಇರತಕ್ಕಂಥದ್ದು. ಜಾಗತಿಕವಾಗಿ ಕಳೆದ ನೂರಾರು ಅಟ್ಲೀಸ್ಟ್ 100 ವರ್ಷಕ್ಕಿಂತ ಕಡಿಮೆ ಇರದೇ ಇರತಕ್ಕಂತಹ ರಾಜಕೀಯ ಒಂದು ಶಕ್ತಿ ಸಾಮರ್ಥ್ಯವನ್ನು ತೋರಿಸ್ತಕ್ಕಂತಹ ಮತ್ತು ಬದಲಾವಣೆ, ಅಭಿವೃದ್ಧಿ ಮತ್ತು ಅಧಿಕಾರಕ್ಕಾಗಿ ನಡೆಸ್ತಕ್ಕಂತಹ ತೀವ್ರಗತಿಯ ಹೋರಾಟ ಈ ವರ್ಷವೂ ಕಾಣಲಿದೆ. ಈ ಶನಿಯ ಕೇಂದ್ರಕ್ಕೆ ಅಂತಹ ಪವರ್ ಬರ್ತಾ ಇದೆ ಇನ್ನು. ಮತ್ತು ಮಾನಸಿಕವಾಗಿ ಅನೇಕ ಜನರಿಗೆ ವಿಭ್ರಮೆಗಳು, ಅಸತ್ತಿನಲ್ಲಿ ಆಸಕ್ತಿ, ಸತ್ಯದಲ್ಲಿ ಅವರಿಗೆ ಅನಾಸಕ್ತಿ ಅಥವಾ ಅನಾದಾರ, ಈ ರೀತಿಯ ದೋಷಗಳು ಕೂಡ ಮನುಷ್ಯರಿಗೆ ಬರ್ತದೆ ಈ ಗ್ರಹ ಗೋಚಾರದಿಂದ. ಜಾಗತಿಕವಾಗಿ ಕೂಡ ಇದರ ಪ್ರಭಾವವು ಮತ್ತು ವೈಯಕ್ತಿಕವಾಗಿ ಕೂಡ ಇದರ ಪ್ರಭಾವವು ಜನರು ಇದನ್ನು ನೋಡಬಹುದು. ವಿಶೇಷವಾಗಿ ಯಾವ ರಾಶಿಯವರಿಗೆ ಅಂತಂತ ಅಂದರೆ ಈ ಗ್ರಹ ಗೋಚಾರಗಳು ನಡೀತಾ ಇರತಕ್ಕಂಥದ್ದೇ ಮಕರದಿಂದ. ಮಕರ, ಕುಂಭ, ಮೀನ, ಮೇಷರಾಶಿಯವರಿಗೆ ಸ್ವಲ್ಪ ಅಧಿಕ ದೋಷಗಳು ಇರತಕ್ಕಂತಹ ಸಮಯ. ಹಾಗಾಗಿ ಜಾಗೃತಿಯನ್ನು ವಹಿಸಬೇಕು. ಜಾಗೃತಿ ಅಂತಂದ್ರೇನು? ನಾವು ಆಡ್ತಕ್ಕಂತಹ ಮಾತು, ನಾವು ಉಣ್ತಕ್ಕಂತಹ ಆಹಾರ ಪಾನೀಯ ಮತ್ತು ನಾವು ಮಾಡ್ತಕ್ಕಂಥ ಕೆಲಸ ಅಥವಾ ಧನ ವಿಷಯ ಅಂದರೆ ಹಣದ ವಿಷಯದಲ್ಲಿ, ಈ ಮೂರು ವಿಷಯದಲ್ಲಿ ಸಾಮಾನ್ಯ ಜನರು ಅವರ ನೆಮ್ಮದಿ ಹಾಳಾಗಲಿಕ್ಕೂ ಈ ಮೂರು ವಿಷಯವೇ ಕಾರಣ, ಅವರಿಗೆ ನೆಮ್ಮದಿ ಬರಲಿಕ್ಕೂ ಈ ಮೂರು ವಿಷಯವೇ ಕಾರಣ. ಅದು ಹಾಳಾಗ್ತಕ್ಕಂತಹ ಒಂದು ತಿಂಗಳುಗಳು ನಡೀತಾ ಇದೆ. ಹಾಗಾಗಿ ಆದಷ್ಟು ಜಾಗ್ರತೆ ವಹಿಸಬೇಕು. ಮಾತು, ಆಹಾರ ಪಾನೀಯ ಮತ್ತು ಹಣದ ವಿಷಯದಲ್ಲಿ ಸಾಕಷ್ಟು ಜಾಗೃತಿಯನ್ನು ವಹಿಸೋದು ಬಹಳ ಒಳ್ಳೆಯದು. ಯುಗಾದಿ ಕಳೆದು ಗುರುವು ವೃಷಭ ರಾಶಿಗೆ ಹೋಗುವವರೆಗೂ ಈ ದೋಷಗಳೆಲ್ಲ ಏನು ಸಾಮಾನ್ಯವಾಗಿ ಇರ್ತದೆ ಅಂತಂತ ಅಂದ್ಕೋಬೇಡ್ರಿ. ಮತ್ತು ಕರ್ಕ ಮತ್ತು ತುಲಾ ರಾಶಿಯವರೆಗೂ ಕೂಡ ಮಧ್ಯಮಗತಿಯ ಅಂದರೆ ಒಂದು ತಕ್ಕ ಮಟ್ಟಿನ ದೋಷ ಇದ್ದೇ ಇದೆ. ಈ 6 ರಾಶಿಯವರಿಗೆ ದೋಷವೇ, ಉಳಿದ ರಾಶಿಯವರಿಗೆ ಇದು ಅಂಥ ದೋಷಕರ ಅಲ್ಲ. ಆ ಒಂದು ವಿಷಯದಲ್ಲಿ ಕೂಡ ರಾಶಿ ಫಲವನ್ನು ಮುಂದೆ ಹೇಳೋದಾಗ್ತದೆ. ವಿಶೇಷವಾಗಿ ಅಶ್ವತ್ಥ ಪ್ರದಕ್ಷಿಣೆ ಮಾಡ್ತಕ್ಕಂಥದ್ದು ಹೆಣ್ಣುಮಕ್ಕಳು, ಶುಭ ಕಾರ್ಯಕ್ಕೆ ರೆಡಿ ಆಗ್ತಾ ಇರ್ತಕ್ಕಂಥವರು, ವಿದ್ಯಾರ್ಥಿಗಳು, ಅವರೆಲ್ಲ ಅಶ್ವತ್ಥ ಪ್ರದಕ್ಷಿಣೆ ಮತ್ತು ಶ್ರೀ ಮಹಾವಿಷ್ಣುವಿನ ಮೂರ್ತಿ ದರ್ಶನ, ಅನಂತ ಪದ್ಮನಾಭಸ್ವಾಮಿ, ಶ್ರೀನಿವಾಸ ದೇವರು, ಲಕ್ಷ್ಮೀ ನರಸಿಂಹದೇವರು, ಈ ರೀತಿಯ ವಿಷ್ಣು ಮೂರ್ತಿಯ ದರ್ಶನವನ್ನು ಮಾಡ್ತಕ್ಕಂಥದ್ದು ಬೆಳಗ್ಗೆ ಬೇಗ ಫಸ್ಟ್ ಅವರ್ಸ್ನಲ್ಲಿ ಬಹಳ ಒಳ್ಳೆಯ ಇದು. ಅದು ಗ್ರಹಾರಿಷ್ಟವನ್ನು ಪರಿಹಾರ ಮಾಡ್ತದೆ ಮತ್ತು ಆ ಒಂದು ಸೇವೆಯಿಂದ ಭಗವಂತನ ಅನುಗ್ರಹವೂ ಕೂಡ ವಿಶೇಷವಾಗಿ ಆಗ್ತದೆ. ಭಗವಂತನ ನಾಮಸ್ಮರಣ ಅಂತಕ್ಕಂಥದ್ದು ಬಹಳ ವಿಶೇಷ. ಕಷ್ಟಕಾಲದಲ್ಲಿ ಏನು ಮಾಡಬೇಕು ಅಂತಂತ ಭಾಗವತದಲ್ಲಿ ಋಷಿಮುನಿಗಳು ಸಾಮಾನ್ಯ ಜನರಿಗೆ ಏನು ಮಾಡಬೇಕು ಅಂತಂತ ಕೇಳಿದಾಗ ಶುಕಮಹರ್ಷಿಗಳು ಹೇಳ್ತಾರಂತೆ, ಕಲವು ಹರೇರ್ನಾಮ ಸಂಕೀರ್ತಯೇತಂತ. ಈ ಕಲಿಯುಗದಲ್ಲಿ ಕಷ್ಟಗಳು ಜಾಸ್ತಿ, ಹಾಗಾಗಿ ಆ ಕಷ್ಟಕ್ಕೆಲ್ಲ ಅನಿಷ್ಟವನ್ನು ತರ್ತಕ್ಕಂಥವನು ಭಗವಂತ ಶ್ರೀಮನ್ನಾರಾಯಣನ ನಾಮಸ್ಮರಣೆ ಒಂದೇ. ಹಾಗಾಗಿ ಹರಿಯ ನಾಮಸ್ಮರಣೆಯನ್ನು ಇಂಥ ಕಷ್ಟಕಾಲದಲ್ಲಿ ಅಥವಾ ಗ್ರಹಚಾರ ಕೆಟ್ಟಾಗ ಹೆಚ್ಚು ನಾಮಸ್ಮರಣೆಯನ್ನು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ ಅಂತಂತ ಯಾಮ ಯಾಮಕ್ಕೆ ಹರಿಯ ನಾಮಸ್ಮರಣೆಯನ್ನು ಹೆಚ್ಚು ಮಾಡ್ತಾ ಇರಬೇಕು. ಅದರಿಂದ ಗ್ರಹಾರಿಷ್ಟವೂ ನಿವಾರಣೆ ಆಗ್ತದೆ, ಕಷ್ಟ ಪರಿತಾಪಗಳು ಕೂಡ ದೂರ ಆಗ್ತದೆ, ಮನಸ್ಸಿಗೆ ಶಾಂತಿಯೂ ಸಿಗ್ತದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.